ಘಾಗ್ರಾ ಚೋಲಿಯಲ್ಲಿ ಮಿಂಚಿದ ಕಲರ್ಫುಲ್ ಕನ್ಯಾಮಣಿಯರು, ಡಿಜೆ ಸೌಂಡಿಗೆ ಮನಬಿಚ್ಚಿ ಕುಣಿಯುತ್ತಿರುವ ಯುವಕ ಯುವತಿಯರು. ಎಸ್, ಈ ದೃಶ್ಯಗಳು ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆಯಲ್ಲಿ. ಹೌದು, ಯಾದಗಿರಿ ನಗರ ಅಕ್ಷರಶಃ ಬಂಜಾರಮಯವಾಗಿತ್ತು. ಎತ್ತ ನೋಡಿದ್ರೂ ಕಲರ್ಫುಲ್ ಉಡುಗೆ ತೊಟ್ಟ ಯುವಕ ಯುವತಿಯರೇ ಕಾಣ್ತಾ ಇದ್ರು. ಈ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಯಾದಗಿರಿ ನಗರದಲ್ಲಿ ನಡೆದ ಸಂತ ಸೇವಾಲಾಲ್ ಅವರ ಇನ್ನೂರ ಎಂಬತ್ತೈದನೇ ಜಯಂತ್ಯೋತ್ಸವದಲ್ಲಿ.
ನಮ್ಮ ಜನಾಂಗದವ್ರ ಜನ ನಮ್ಮ ಜನಾಂಗದವರಿಗೆ ಇದೊಂದು ನಮ್ಮ ಹಬ್ಬ. ಇದು ಇದು ನಮ್ಮ ಅತ್ಯಂತ ದೊಡ್ಡ ಹಬ್ಬ ಅಂದ್ರೆ ಇದು ನಮ್ಮ ಸೇವಾಲಾಲ್ ಜಯಂತಿದ ಹಬ್ಬ. ಇದು ಫೆಬ್ರವರಿ ಫಿಫ್ಟೀನ್ ತಾರೀಕು ನಮ್ಮ ಬಂದ್ರೆ ನಮ್ಮ ಒಂದು ಖುಷಿ ಪಡ್ತಕ್ಕಂಥ ದಿನ. ಅದರಲ್ಲಿ ನಾವೆಲ್ಲ ಸ ಚಿಕ್ಕವರು, ದೊಡ್ಡವರು, ಹಿರಿಯರು, ಕಿರಿಯರು ಎಲ್ಲ ಸೇರಿ ಇದು ನಮ್ಮ ಸೇವಾಲಾಲ್ ನಮ್ಮ ಧರ್ಮಗುರುಗಳು ಹೇಳಿದ ಹಾಗೆ ಅದೇ ಹಾದಿ ಮೇಲೆ ನಡೆದು ನಾವು ಅದನ್ನು ವಿಜೃಂಭಣೆಯಿಂದ ರ್ಯಾಲಿಯನ್ನು ಮುಖಾಂತರ ಬಂದು ನಾವಿಲ್ಲಿ ಜಿಲ್ಲಾಡಳಿತ ಆಡಿಟೋರಿಯಂನಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಲಿಕ್ಕೆ ಬಂದಿದ್ದೇವೆ.
ಸಂತ ಸೇವಾಲಾಲ್ ಅವರ ಭಾವಚಿತ್ರವನ್ನ ಕ್ರೇನ್ ಮೂಲಕ ನಗರದ ರೈಲ್ವೆ ನಿಲ್ದಾಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೆರವಣಿಗೆ ಮಾಡಲಾಯಿತು. ವಿವಿಧ ತಾಂಡಗಳಿಂದ ಬಂದ ಸಾವಿರಾರು ಮಂದಿ ಬಂಜಾರ ಸಮುದಾಯದ ಜನ ಭಾಗವಹಿಸಿದ್ರು. ಪ್ರತಿಯೊಂದು ತಾಂಡ ಯುವತಿಯರು ಬೇರೆ ಬೇರೆ ಬಣ್ಣದ ಉಡುಗೆಗಳನ್ನು ತೊಟ್ಟು ಬಂದಿದ್ರು. ವಿಶೇಷವಾಗಿ ಡಿಜೆಯಲ್ಲಿ ಬಂಜಾರ ಹಾಡುಗಳೇ ಹೆಚ್ಚು ಸದ್ದು ಮಾಡಿದ್ದು, ಯುವತಿಯರು ಸಖತ್ತಾಗಿ ಕುಣಿದು ನೋಡುಗರನ್ನ ಸೆಳೆದ್ರು. ಇನ್ನು ಬಂಜಾರ ಸಮುದಾಯದ ಯುವತಿಯರ ಮಸ್ತ್ ಮಸ್ತ್ ನೃತ್ಯವನ್ನ ನೋಡಲು ನಗರದ ದೊಡ್ಡ ದೊಡ್ಡ ಕಟ್ಟಡಗಳ ಮೇಲೆ ಜನ ಜಮಾಯಿಸಿದ್ರು. ಇನ್ನು ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲೇ ಮೆರವಣಿಗೆಯಲ್ಲಿ ಜನ ಭಾಗಿಯಾಗಿದ್ರು. ಹೀಗಾಗಿ ಈ ಬಾರಿಯ ಬಂಜಾರ ಮೆರವಣಿಗೆ ಕಲರ್ಫುಲ್ ಆಗಿತ್ತು.